ಇಂಥವನ ಕೂಡ ಬಾಳೆ ಹ್ಯಾಂಗ ಮಾಡಲೆ, ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ ಕೂಡ ಬಾಳೆ ಹ್ಯಾಂಗ ಮಾಡ್ಲೆ.
ಮಾಡಲಿ.
ಆ ಯಯ್ಯವ್ವ ಯಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ ಕೂಡ ಬಾಳೆ ಹ್ಯಾಂಗ ಮಾಡಲೆ, ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ ಕೂಡ ಬಾಳೆ ಹ್ಯಾಂಗ ಅತ್ತಿ ಮನೆ ಹೋಗ, ಅತ್ತಿ ಮನೆ. ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ ಕೂಡ ಬಾಳೆ ಹ್ಯಾಂಗ ಮಾಡಲೆ, ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ ಕೂಡ ಬಾಳೆ ಹ್ಯಾಂಗ ಮಾಡ್ಲೆ. ಅಡವಿಗೆ ಹೋಗವಲ್ಲ, ಹಿಡಿ ಹೋಲ್ಲ ತರವಲ್ಲ, ಅಡವಿಗೆ ಹೋಗವಲ್ಲ, ಹಿಡಿ ಹೋಲ್ಲ ತರವಲ್ಲ, ಕೊಡ ಕೊಡ ಮಜ್ಜಿಗೆ ಕುಡ್ದೇನಂತಾನ. ಹಾ.
ಹ್ಞೂ, ಬರ್ರಿ, ಮಜ್ಜಿಗೆ ಕುಡ್ಯಾಕ ಬರ್ರಿ ಇಲ್ಲಿ.
ಯಾಕೆ ಇವ?
ನನ್ನ ಬಾಳೆನ ಸಾಕಾಗಿ ಹೋಗೈತಿ.
ಅಯ್ಯ, ಮತ್ತೆ ಅತ್ತಿ ಮುಂದೆ ಹೋಗಿ ಕೂತಿದ್ದಿ.
ಅತ್ತಿಗೆ ಹೇಳತ್ತೀನಿ, ಗಂಡನ ಕೂಡ ಮಾತ ಅತ್ತಿ.
ಹಾ.
ಈ ಗಂಡನ ಕೂಡ ಹೆಂಗಾರ ಬಾಳೆ ಮಾಡಿವ, ಒಟ್ಟ ಮಾಡವಲ್ಲಗೆ ನೀವ.
ಏನದು?
ಸಂಸಾರ ಯವ್ವ.
ಹೌದಾ?
ಹ್ಞೂ.
ಅಲ್ಲ ಇವ, ಗಂಡ ವಲ್ಲತ್ ಹೇಳತಿ ಅವ್ರಿಗೆಲ್ಲರಿಗೆ.
ಹ್ಞೂ. ಹ್ಞೂ.
ಸಂಸಾರನೇ ವಲ್ಲತ್ ಹೇಳಿ ನಿನ್ನ ಗಂಡನೇ ಯಾರು? ಗಂಡನ ಹೆಸರನ್ನೇ ಬೇಕಲ್ಲ.
ಹೂವ.
ಮತ್ತ ಇಟ್ಟು ಮಂದಿ ಒಟ್ಟೂರೆ ಗಂಡ್ರ?
ಅಜ್ಜಿ, ಅತ್ತಿ, ಈಕಿ ನನ್ನ ಗಂಡನ ಹೆಸರು ಕೇಳತ್ತಾಳ.
ಅಯ್ಯ, ಮತ್ತೆ ಹೇಳ.
ನೀನು ಬೇಡ, ನನ್ನ ಗೌರಿ ಬೇಡತ್ತ.
ಮತ್ ಸುಳ್ಳು ಏನ ಗಂಡನ ಆಗ್ಬೇಕಂದ್ರ?
ನಾವಳೆ ಯಾಕೆ ಕೂತ್ನೇವ ಕಿರಿಕಿರಿ.
ಯಾಕ?
ಸುಮ್ಮ ಬಕಿನ ಬಾ ಚಂದಿದ್ದೆ.
ಆ ಮುತ್ತೆ ನಗಲಾಕತ್ತಾನ, ಹುಷಾರಿರು. ಇಬ್ರು ಕೂತ.
ಇವ.
ಹಾ.
ಒಟ್ಟ ಬಾಳೆ ಲಗ್ನ ಸಂಸಾರ ಅಂದ್ರೆ ಅಲ್ಲಾಗೈತೆ ನನಗ.
ಹೊಲಾಗೈತಿ.
ಹ್ಞೂ, ಆಗ್ಬಾರ್ದಾಗ ಹುಚ್ಚಬಾರ್ಗಾಗಿ ನೋಡುವ ಗಂಡನ.
ಯವ್ವ.
ಹಾ.
ಒಲ್ಲರಿ ಅಂತ ಹೇಳ್ತಿ ಆಟಗಳು ಇಬ್ಬರದು ನೀರು ತಿಳ್ಸ. ಚಪ್ಪಲ್ ತೆಗಿ.
ಏಯ್ ಏಯ್, ಚಪ್ಪಲಲ್ಲಿ ದೂರ ಹೋಲಿ.
ಚಪ್ಪಲ್ ದೂರ ಬಿಟ್ಟು ಕುಂದರು.
ಇದು ಬೆಂಕಿ ಐತಿ, ಚಪ್ಪಲ್ ದೂರ ಬಿಟ್ಟು ಕುಂದ್ರಿ.
ಹಾ. ಹಾ, ಹೇಳವ.
ಹೇಳಯ್ಯವ.
ಗಂಡನ ಹೆಸರ ಅರ್ಥ ಹಾಕಿ ಹೇಳು ನೋಡ್ಯವ.
ಹೇಳ್ತ. ಹಾ.
ಈಗಿನವ್ರಿಗೆ ಹಿಂದಕಿನವ್ರಿಗೆ ಅರ್ಥ ಹಾಕಿ ಹೆಸರು ಬರ್ತೈತಿ, ಹೌದಲ್ಲ?
ಹಾ.
ಇವ್ರು ಹೆಣ್ಣು ಮಕ್ಕಳಿಗೆ ಈಗಿನವ್ರಿಗೆ ಬರಂಗಿಲ್ಲ. ಚಂದಾಗಿ ಅರ್ಥ ಹಾಕಿ ಗಂಡನ ಹೆಸರು ಹೇಳಿವ.
ಇವೆಲ್ಲ ಡ್ರೆಸ್ ಮೇಲೆ ಬಂದಾವ, ಈಗ ಸಣ್ಣದಾಗಿತ್ತು ಗೊತ್ತಾಗಂಗಿಲ್ಲತೆ.
ಗೊತ್ತಾಗಂಗಿಲ್ಲ.
ಇವು ಸೀರೆ ಇದ್ರೆ ನಡ್ತ.
ಹಾ, ರೊಕ್ಕ ತಗೋ. ಬರ್ಲಿ ಬರ್ಲಿ, ಇರ್ಲಾಡ್ರಿ, ಸಮಾಧಾನ ತೋರಿ.
ಹ್ಞೂ, ಶೇಕು ಮಾಮ ಆತ. ಯಾರು ರೊಕ್ಕ ಕೊಡೋರು, ಯಾರೇ ಮಾಮ ಅನ್ಸ್ಕೊಳ್ಳೋರು.
ಅವ್ರೇ ಅತ್ತಳು.
ಅವ್ರ.
ಹಾ, ಅವ್ರದೇ ಐತಿ.
ಹಾ, ಶೇಕು ಮಾಮಾರ ಭಾಳ ಚಂದ, ಭಾಳ ಚಲೋ, ಅವ್ರದ್ದು ಭಾಳ ದೊಡ್ಡದು ಮನಸ್ಸ. ಅವರು 101 ರೂಪಾಯಿ ಕೊಟ್ರು. ಅವ್ರಿಗೆ ಹಿಂಗ ಬ್ಯಾಡ ತನಕ ಮಾಮ ಅನ್ಬೇಕತ್ನ. ಆಯ್ತಪ್ಪ. ಹ್ಮ್, ಅವ್ರಿಗೆ ಅವ್ರು.
ಬೆಳತನ ಹೊತ್ತು ಹೊಂಡತನ.
ಆ ಸದಾನಂದಿ ಕೊಟ್ಟು ಕಾಪಾಡ, ನನಗೊಂದು ಸಿಕ್ಕಿಸ್ತೀನಿ.
ಆಗ್ಲಿವ.
ಇವ ಅಂತ ಇಂತು ಗಂಡನ ಹೆಸರು ಹೇಳತ್ತಿ.
ಹೇಳಿವ. ಹೌದಿವ.
ಹೇಳ ಯವ.
ಹೇಳಿವ.
ಬಾಯಿ ಮುಚ್ಚಪ್ಪ, ಏನ್ ತೊಳ್ಬಿಟ್ಟು ನಾನು ನೋಡ್ಲತ್ತೀನಿ ನೀನು ಬಿಡ್ಕೋ.
ಹಾ, ಹೇಳ.
ಹೆಸರು ಕೇಳುವ.
ಹೇಳ.
ತಟ್ಟಿ ಮೇಲೆ ಕರ ಉತ್ತತ್ತಿ ಸರ, ತಟ್ಟಿ ಮೇಲೆ ಕರ ಉತ್ತತ್ತಿ ಸರ.
ಹೌದಿವ. ಹಾ.
ನನಗ ನಮ್ಮ ದುರ್ಗಪ್ಪ ಮಾಮ ಮಾದರ್ಗ ತುಂಬಾ ತುಂಬಾ ತುಂಬಾ
ಏ, ಜೋರ ಚಪ್ಪಾಳೆ ಹೊಡ್ರಿ ಈಕಿಗೆ.
ಅಯ್ಯ, ಅವ್ರೇನ್ ನನ್ನ ಹಾಟ್ಯಾಗೋರ ನಿಂತ್ಕೊಂಡಾಗದ್ರ ಬಾರಸ್ರ ಒಂದಿಟ್ಟ ಕೈಗೆ ಲಕ್ವಾ ಬರಂಗಿಲ್ಲ.
ಏನ?
ಇನ್ನು ಸುಮ್ ಕೂತು ನೋಡ್ತಾರ.
ಹ್ಯಾಂಗ?
ಇಲ್ಲ,
ಆ ಕಡೆ.
ಹಿಂಗ ನೋಡ್ತಾರ, ನಾಟ್ಯ ಹೊಡಿಬೇಕಲ್ಲ.
ಅವ್ರು ಯಾಕೆ ಹಂಗಲ್ಲ ನೋಡತ್ತಾರ ಗೊತ್ತೈತೇನು?
ಆ ಹಳದಿ ಟಿ ಶರ್ಟ್ ನಾವು ಬಾಳ ನೋಡ್ಲತ್ತೇನ್ ನೋಡು.
ಅವ ಭಾಳ ನೋಡ್ಲತ್ತಾನ, ಅವನಿಗೆ ಗಾಡ್ಯಾಗ ಹೋಗಿ ಕುಂದ್ರತ್ತ ಹೇಳು.
ಕುರ್ಚಿ ಹಾಕಿ ಕೊಟ್ಟಿದ್ ಗಾಮಾಗಿಲ್ಲ, ಇಲ್ಲಿ ಬಂದಿಟ್ಟಾನು ಯಾವ ಯಾವ ಬಂದಾನು.
ಹೇಳಿವ.
ಯವ್ವಾ ದುರ್ಗಪ್ಪ ಮಾಮ ನೀನು ಕೂಡ ಬಾಳೆನವಲ್ಲ ನನಗೆ ಗೊತ್ತೇ.
ಹಾ. ಎಲ್ಲಿದಾರ ಅವ್ರು ನಮ್ಗೆ ಗೊತ್ತಾಗ.
ಅಯ್ಯೋ ಇಲ್ಲೇ ಕೂತಾರ ನೋಡು, ಜಾಕೆಟ್ ಹಾಕೊಂಡಾರ.
ಕೈ ಎತ್ತರಿ.
ಏನ್ ಎತ್ತಬೇಕವ ಕಾಲ ಕೈಯ?
ಏ ಕೈ ಅಯ್ಯವ,
ಓ ನಿಮ್ದು ಎತ್ರ ಮ್ಯಾಲ ಹಾ ನೋಡಲ್ಲಿ.
ಮನಗಂಡ ಹಿಡ್ದಿಯಲ್ಲ ಸೀಟ್.
ಅಯ್ಯೋ ಒಂದ್ ಗಂಡು ಮೂರು ಚಂಜಿಲೆ ಇಟ್ಟು ಇದು ಮಾಡ್ಕೊಂಡಿನಿ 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 ಇವ ಇಟ್ಕೊಂಡಿಲ್ಲ.
ಹೌದಾ? ಏನ್ ಘಾತಕ ತೆಪ್ಪ ಕಾಕ ಹೇಳಕ್ಕಿ ಹೆಣ್ಮಗಳು.
ಇವ ಈ ನನ್ನ ಗಂಡ ಏನ್ ಮಾಡ್ತತಿ?
ಹಾ. ಏನ್ ಮಾಡ್ತಾನ?
ಅಡವಿಗೆ ಹೋಗಂಗಿಲ್ಲ, ಇಡೀ ಹುಲ್ಲು ತರಂಗಿಲ್ಲ.
ಹೌದೇವ.
ಮನ್ಯಾಗ ಕುತ್ಕೊಂಡು ಏನ ತಾನ ಗೊತ್ತೈತೇನ?
ಏನತ್ತ?
ಕೊಡಗಟ್ಲೆ ಮಜ್ಜಿಗೆ ಕುಡಿತಿರ ತಾನು.
ನಿನಗರ ಇಲ್ಲ.
ನನ್ನಂತ ಚಂದ ಹೆಣ್ಮಗಳಿಗೆ ಏನೂ ಇಲ್ಲ.
ಏನು ಇಲ್ಲೇ.
ಈ ಗಂಡನ ಬ್ಯಾಡಿವ ನನಗ, ಇವನು ಬಿಡ್ತನು, ಸುಮ್ಮ ಯಾರನ್ನಾರು ಇಟ್ಕೊಂಡು ಬಾಳೆ ಮಾಡ್ತಾನ.
ಬೇಡ. ಮತ್ತ? ಏಯ್, ನಿಂದೆ ಬೇಡವ, ನಿಂದೆ ಯಾರಿಗೆ ಕೊಲ್ತಾರು?
ಬ್ಯಾಡತ್ತೆ ಹಿಂಗತ್ತೇವ
ಆ ಗಂಡನ ಕೂಡನೇ ಬಾಳೆ ಮಾಡ್ಬೇಕಿವ.
ಆಗ್ಲಿವ.
ಆ ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡಲೆ? ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡ್ಲೆ?
ಯಾಕ ಮಾಡಲಿ ಇಂಥವರ ಗುಡಬಲೆ ಮಾಡಲೆ? ಯಾಕ ಮಾಡಲಿ ಇಂಥವನ ಗುಡಬಲೆ ಯಾಕ ಮಾಡಲೆ?
ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡಲೆ? ಅಯ್ಯವ್ವ ಅಯ್ಯಕ್ಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಕೂಡ ಬಾಳೆ ಹ್ಯಾಂಗ ಮಾಡ್ಲೆ?
ಯಾಕ ಮಾಡಲಿ ಇಂಥವನ ಗುಡಬಲೆ ಯಾಕ ಮಾಡಲೆ? ಯಾಕ ಮಾಡಲಿ ಇಂಥವನ ಗುಡಬಲೆ ಯಾಕ ಮಾಡಲೆ?
ಪುಟ್ಟಾಗ ರೊಟ್ಟೆಲ್ಲ ಕಡಿಗಾಗ ಒಣಗಿಲ್ಲ, ರೊಟ್ಟೆಲ್ಲ ಕಡಿಗಾಗ ಒಣಗಿಲ್ಲ,
ಕಡಿಗಾಗ ಒಣಗಿಲ್ಲ.
ಬಂದರಿಗರಿಗೆಲ್ಲ ಉಣಿಸ್ತೇನಂತ.
ತಿನ್ನತಾನ.
ಮೈಕ್.
ಹೇಳಿವ.
ತುಂಬ್ಕೊಂಡು ತುಂಬ್ಕೊಂಡು ದಣ ಆಗೈತನ, ಬದ್ನಿಕಾಯಿ ಪಲ್ಯ ರೊಟ್ಟಿ ಉಣಿಸ್ತಾನ ಬಾ.
ಹಾ, ಏನಂತ ಹೇಳುವ?
ಯವ್ವ ಒಟ್ಟ ಗಂಡನವಲ್ಲ ಒಟ್ಟ ಏನ್ ಸಂಸ ಏನಾಯ್ತ್ರಿ ಹಾಡಾರದ್ರ ಇಲ್ಲ.
ಹಾ, ವಲ್ಲ.
ಹ್ಞೂ ಯವ್ವ ಹ್ಞೂ ಬರ್ರಿ ಬಾಯ್ ಕಡೆ ಬರ್ರಿ.
ಇಲ್ಲ ಇಲ್ಲ, ಹೆಣ್ಮಕ್ಳು ಬಂದಾರ ಹೇಳಿವ. ಹಾ ಹೇಳಿವ.
ಬುಟ್ಟ್ಯಾಗರ ರೊಟ್ಟಿ ಇಲ್ಲವಾ, ಗಡಿಗ್ಯಾಗ ಒಣಗಿಲ್ಲ.
ಹೌದಿವ. ಆ ಕಡೆ ಹೋರ್ಯಾಕವ್ರ ಜಾಗ ಟಕ್ಕತ್ತದೆ, ಒಳಗುಡ್ಯಾಗ ಹೋಗ್ತಾ ಇದ್ದಾರೆ.
ಓರಲ್ಲಿ ಕಟ್ಟಿಗೋರಲ್ಲಿ ಹಿಂದ್ ಜಾಗ ಐತಿ ಬೈ ಸರ್ಕೊಂದ್ರ ಏಟ್ ಹಿಂದ್ ಜಾಗ ಇಟ್ಕೊಂಡಿದಿ.
ಹಾ
ಮಕ್ಕಳಾರ್ದ್ರಿ ನಾಳೆ ಒಬ್ರು ಮಕ್ಕೋತಾರ.
ಹಾ ಹೇಳಿವ.
ಯವ್ವ ಬುಟ್ಟ್ಯಾಗರ ರೊಟ್ಟಿಲ್ಲ, ಗಡಿಗ್ಯಾಗರ ಒಣಗಿಲ್ಲ.
ಹಾ ಹೇಳ. ಹಾ ಹಾ ಹೌದು.
ಏನಂತ ಗೊತ್ತೈತೇನು?
ಏನಂತ?
ಬಂದ ಭಕ್ತರಿಗೆಲ್ಲ ಉಣಿಸ್ತಾನ ತಾನ.
ಹೌದಾ?
ಶೇಗುಣ ಶಿವರಾಗಿ ಗಂಡನ ಆಗಬಾರ್ದಾಗಿತ್ ನಾ.
ಯಾಕೆ
ಅವ್ರಿಗೆಲ್ಲ ಉಣಿಸ್ತಿದ್ದ ನನಗ.
ಇಲ್ಲತ್ತ? ಎಷ್ಟು ಚಂದ ಹೇಳ್ತಾಳೆ ಎಷ್ಟು ಸರಕು ಹಚ್ಚ ನೋಡದನ್.
ಯವ್ವ
ಯಾವ ಅಲ್ಲ ಯವ, ಯಾವ ಪಟ್ಟಿದು?
ಇದು ಕರಿ ಒಂದ್ರದಾಗ ಬಿಳಿ ಹತ್ತರದೇವ. ಯವ್ವ ಅದಕ್ಕ ಬಂದ ಭಕ್ತರಿಗೆಲ್ಲ ಉಣಿಸ್ತಾ ಅಂತ.
ಹಾ, ನಿನಗಿಲ್ಲತ್ತ?
ನನ್ನಂತ ಖಮ್ಮನ ಹೆಣ್ಮಕ್ಳಿಗೆ ಬೇಡ. ಇವ ಊಟ ಕೊಡೋದಕ್ಕೆ 8 ದಿನ ಆಯ್ತು ಉಪವಾಸ ಅದನು.
ನಮ್ ಕಾಕ ಇದು ನಮ್ಮ ಅಣ್ಣ ಏನ್ ಮಾಡ್ಯಾನ ಗೊತ್ತೈತೇನ?
ಹ್ಮ್
ಈ ರಂಡಿ ಕರ್ಕೊಂಡ್ ಹೋಗ್ಬೇಕಂತ ದೊಡ್ಡ ಟೈವಲ್ಲಿ ಹಗಲಿಗೆ ಹಾಕೊಂಡ್ ಬಂದ ನಾವು.
ಇಲ್ಲಿ ಕೇಳಿಲಿ, ಇವ ಊಟ ಕೊಟ್ಟಿಲ್ಲ 8 ದಿನ ಉಪವಾಸ ಅದನು.
ಹಾ ಹಾ,
ಬರೀ 8 ದಿನ ದಿನ 1 ಕಿಲೋ ಚಿಕನ್ ತಿಂದನು.
ದಿನ ಅದಕ್ಕ ಇಬ್ರು ಇಟ್ಟು ದಪ್ಪ ಆಗಿರ್ ಬಾತಿರಿ.
ಹ್ಞೂ ಉಪವಾಸ ಅದನು 1 ಕಿಲೋ ಚಿಕನ್, 1 ಕಿಲೋ ಚಿಕನ್ ತಿಂದನು.
ಹಾ, ಏನತ್ತ?
ಯವ್ವ ಈ ಗಂಡೇನು ಬೇಡ, ಇನ್ನ ಹೊಸ ಗಂಡನ ಹುಡುಕಿ ಹತ್ಕೋತ ಇದೇನ್ ಕೆಲಸ ಆಗಲ್ಲ.
ಹಾ, ಹಂಗಂದ್ರ ಬಿಟ್ಟೆ ಬಿಡಿಯವ.
ಆಗ್ಲವ.
ಯವ್ವ ಯಾಕ ಹ್ಯಾಂಗ ಮಾಡ್ಲಿ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡ್ಲಿ?
ಹಲೋ
ಯವ್ವ ಯಾಕ ಹ್ಯಾಂಗ ಮಾಡ್ಲಿ, ಇಂಥವನ್ನ ಗೂಡ. ಏ ಬಾರ್ ಹುಡುಗ ಏನು ಮಾಡಲ್ಲ. ಏ ಜಗಳ ಮಾಡ ಹುಡುಗ. ಇಂಥವನ್ನ ಗೂಡ ಹ್ಯಾಂಗ ಮಾಡ್ಲೆ? ಯವ್ವ ಯಾಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡ್ಲೆ? ಕೈಯ ಹ್ಯಾಂಗ ಮಾಡ್ಲೆ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡಲೆ? ಯವ್ವ ಯಾಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡ್ಲೆ? ಹಾ ಯವ್ವ ಯಾಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡಲೆ? ಯವ್ವ ಯಾಕ ಹ್ಯಾಂಗ ಮಾಡ್ಲೆ, ಇಂಥವನ್ನ ಗೂಡ ಬಳೆ ಹ್ಯಾಂಗ ಮಾಡ್ಲೆ?
ಆಯಾಗ ಹಲ್ಲೆಲ್ಲ ಬಾರಣ್ಣ ರೊಕ್ಕೆಲ್ಲ. ಆಯಾಗ ಹಲ್ಲೆಲ್ಲ ಬಾರಣ್ಣ ರೊಕ್ಕೆಲ್ಲ. ಬಾರ ಬಿಟ್ಟೇರ. ಅಲ್ಲ, ನಿನ್ನ ಚಂದ ಕೂತಿತ್ತು ಹುಡುಗ ಹೋಗ್ಬಿಡ್ತಾವ ಚಡ್ಡಿ ಕಳ್ಯಾನ.
ಬಾಯಪ್ಪ. ಯಮನಪ್ಪಣ್ಣ ಮಾದರಿಂದ ಆದ್ರೂ 101 ರೂಪಾಯಿ ಕೊಟ್ರ. ಸಂಜು ಮಾಮ ಕಿಲಾರಟ್ಟಿ ಅವರು, ನೀವೇನ್ರಿ?